ಸ್ನೇಹಿತರೆ ನಮಸ್ಕಾರ. ಮೆಟ್ರೋ Train ಪೈಲಟ್ ಆಗೋದು ಹೇಗೆ? ಭಾರತದಲ್ಲಿ ಮೆಟ್ರೋ ಚಾಲಕ ಡ್ರೈವರ್ ಆಗೋಕೆ ಏನು ಮಾಡಬೇಕು? ಎಲ್ಲ ಕಡೆ ಮೆಟ್ರೋ Train ಮೆಟ್ರೋ Train ಅಂತ ಬರ್ತಾನೆ ಇದೆಯಲ್ಲ, ಅದರಲ್ಲಿ ಡ್ರೈವರ್ ಕೆಲಸ ಸಿಗೋದು ಹೇಗೆ? ಬೆಂಗಳೂರಂಥ ದೊಡ್ಡ ನಗರಗಳಲ್ಲಿ ಮೊದಲ ಬಾರಿಗೆ ಮೆಟ್ರೋ ಬಂದಾಗ ತುಂಬ ಜನಕ್ಕೆ ಮೆಟ್ರೋದಲ್ಲಿ ಹೋಗೋದು ಅಂದರೆ ಫ್ಲೈಟ್ನಲ್ಲಿ ಹೋದಷ್ಟೇ ವಿಶೇಷ ಅನುಭವ ಆಗಿತ್ತು. ಅಲ್ಲಿವರೆಗೂ Train ಅಂದರೆ ಕಬ್ಬಿಣದ ಡಬ್ಬಿಗಳಲ್ಲಿ ನೂಕು ನುಗ್ಗಲಲ್ಲಿ ಹೋದ ನೆನಪು ತುಂಬ ಜನಕ್ಕೆ. ಆದರೆ ಮೆಟ್ರೋ ಟ್ರೈನ್ಗಳು ಹಳ್ಳಿಯಿಂದ ಬಂದ ತುಂಬ ಜನಕ್ಕೆ ಇಂದ್ರನ ಐರಾವತಗಳ ಥರ ಒಂದು ರೀತಿ ವಿಮಾನದಲ್ಲಿ ಹೋದಷ್ಟೇ ಅದ್ಭುತ ಅನುಭವ ಕೊಟ್ಟವು. ಮೆಟ್ರೋ ಸ್ಟೇಷನ್ಗಳು ಏರ್ಪೋರ್ಟ್ನಂತೆ ಕಂಗೊಳಿಸ್ತವೆ. ಎಷ್ಟೋ ಜನಕ್ಕೆ ಈ ಮೆಟ್ರೋದಲ್ಲಿ ಏನಾದರೂ ಕೆಲಸ ತಗೋಬೇಕು ಅನ್ನೋ ಆಸೆ ಕೂಡ ಹುಟ್ಟಿರುತ್ತೆ. ಆದರೆ ಈ ಮೆಟ್ರೋನ ಯಾರು ಕಂಟ್ರೋಲ್ ಮಾಡ್ತಾರೆ, ಯಾರು ಕೆಲಸ ಕೊಡ್ತಾರೆ ಅನ್ನೋ ಕ್ಲಾರಿಟಿ ಇರೋದಿಲ್ಲ. ಹೀಗಾಗಿ ಈ ವಿಡಿಯೋದಲ್ಲಿ ಮೆಟ್ರೋ ಚಾಲಕ ಆಗೋದು ಹೇಗೆ, ಮೆಟ್ರೋ ಚಾಲಕ ಆಗೋಕ್ಕೆ ಏನು ಮಾಡಬೇಕು, ಯಾವ ಕೋರ್ಸ್ ಓದಬೇಕು, ಮೆಟ್ರೋ ಚಾಲಕರಿಗೆ ಎಷ್ಟು ಸ್ಯಾಲ್ರಿ ಇರುತ್ತೆ, ಏನು Training ಇರುತ್ತೆ, ಮೆಟ್ರೋ ಚಾಲಕರಾದವರಿಗೆ ಏನೇನೆಲ್ಲ ಕೆಲಸ ಇರುತ್ತೆ, ಅದೆಲ್ಲವನ್ನ ನೋಡ್ತಾ ಹೋಗೋಣ. Train Operator. ಸ್ನೇಹಿತರೆ, ಮೊದಲನೇದಾಗಿ ವಿಮಾನ ಚಾಲಕರನ್ನ ಪೈಲಟ್ ಅಂತ ಕರೆದ ಹಾಗೆ ಮೆಟ್ರೋ ಚಾಲಕರನ್ನ ಟ್ರೈನ್ ಆಪರೇಟರ್ಸ್ ಅಂತ ಕರೀತಾರೆ. ಹೀಗಾಗಿ ಈ ಜಾಬ್ನ ಅಫಿಷಿಯಲ್ ಹೆಸರು Train Operator ಅಂತ. ಆದರೆ ಇದು ಮಲ್ಟಿಪರ್ಪಸ್ ಜಾಬ್. ಹೀಗಾಗಿ Train Operator ಜೊತೆಗೆ ಸ್ಟೇಷನ್ ಕಂಟ್ರೋಲಿಂಗು ಕೂಡ ಒಟ್ಟಿಗೆ ಕಾಲ್ ಮಾಡ್ತಾರೆ. ಜೊತೆಗೆ ಇದರಲ್ಲಿರೋರನ್ನ ಡಿಪೋ ಕಂಟ್ರೋಲಿಂಗ್, ಟ್ರಾಫಿಕ್ ಕಂಟ್ರೋಲಿಂಗು ಕೂಡ ಬಳಸ್ತಾರೆ. ಆದರೆ ನಾವಿಲ್ಲಿ ಮುಖ್ಯವಾಗಿ ಹೇಳ್ತಿರೋದು ಟ್ರೈನ್ ಆಪರೇಟರ್ಸ್ ಬಗ್ಗೆ. ಸುಮಾರು 2004 ಜನ ಕೂತಿರೋ ಮೆಟ್ರೋ ಟ್ರೈನನ್ನು ಓಡಿಸೋ ಜವಾಬ್ದಾರಿ ಈ ಟ್ರೈನ್ ಆಪರೇಟರ್ದಾಗಿರುತ್ತೆ. ಮೆಟ್ರೋ ಆಪರೇಟರ್ ಆಗೋದಕ್ಕೆ ಮೊದಲು ಅಪ್ಲಿಕೇಶನ್, ನಂತರ written exam, psychological test, medical fitness test, interview ಎಲ್ಲ ಇರುತ್ತೆ. ಯಾರ್ಯಾರು ಈ Train Operator ಆಗಬಹುದು, ಎಜುಕೇಷನಲ್ ಕ್ವಾಲಿಫಿಕೇಶನ್ ಏನಾಗಿರಬೇಕು ಅಂತ ನೋಡೋದಾದ್ರೆ, Train Operator ಆಗೋಕೆ ಯಾವ ಕೋರ್ಸ್ ಮಾಡಿರಬೇಕು? ಸ್ನೇಹಿತರೆ, Train Operator ಆಗೋಕೆ ಸೆಕೆಂಡ್ PUನಲ್ಲಿ ಸೈನ್ಸ್ ಆಗಿರಬೇಕು. ಜೊತೆಗೆ electrical, electronics, telecommunication, E&C ಈ ಯಾವುದೇ ವಿಭಾಗದಲ್ಲಿ ಡಿಪ್ಲೊಮೊ ಆಗಿರಬೇಕು. ಇಲ್ಲ ಅಂದರೆ ಎಂಜಿನಿಯರಿಂಗ್, BTech ಅಥವಾ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಈ ವಿಚಾರದಲ್ಲಿ BSc ಆಗಿರಬೇಕು. ಇದು ಸಾಮಾನ್ಯವಾಗಿ ಎಲ್ಲ ಮೆಟ್ರೋಗಳಲ್ಲೂ ಕೇಳ್ತಾರೆ. ಆದರೆ ಕೆಲ ಮೆಟ್ರೋಗಳಲ್ಲಿ ಸ್ಪೆಸಿಫಿಕ್ ಕೋರ್ಸ್ಗಳನ್ನು ಕೇಳ್ಬೋದು. ಹೀಗಾಗಿ ಮೆಟ್ರೋದಿಂದ ಮೆಟ್ರೋಗೆ ಇದು ಚೂರು ಬದಲಾಗೋ ಚಾನ್ಸಸ್ ಕೂಡ ಇರುತ್ತೆ. ಬಟ್ ರಫ್ ಆಗಿ ಇದೆಲ್ಲ ಮಾಡಿದವರಿಗೆ ಚಾನ್ಸಸ್ ಸಿಗುತ್ತೆ ಅನ್ನೋ ಲೆಕ್ಕಾಚಾರಕ್ಕೋಸ್ಕರ ಹೇಳ್ತಾ ಇದ್ದೀವಿ. ಇದೆಲ್ಲದರ ಜೊತೆಗೆ Namma Metro ಅಂದರೆ ನಮ್ಮ Bengaluru Metro BMRCL ನಲ್ಲಿ ಕಡ್ಡಾಯವಾಗಿ ಕನ್ನಡ ಮಾತಾಡೋಕೆ, ಬರೆಯೋಕೆ ಹಾಗೂ ಓದೋಕೆ ಬರ್ತಿರ್ಬೇಕು. ಮೆಟ್ರೋ ಚಾಲಕರಾಗೋರ ವಯಸ್ಸು ಕನಿಷ್ಠ 18ರಿಂದ ಗರಿಷ್ಠ 35ರವರೆಗಿರ್ಬೋದು. ಇಷ್ಟು ಅರ್ಹತೆ ಇದ್ರೆ ನೀವು Train Operator ಆಗೋದಕ್ಕೆ ಅಪ್ಲೈ ಮಾಡ್ಬೋದು. ವೇಕೆನ್ಸಿ ಇದ್ದಾಗ ಮೆಟ್ರೋ ಸಂಸ್ಥೆಗಳು ನೋಟಿಫಿಕೇಶನ್ ಬಿಡ್ತವೆ, ಅದನ್ನ ನೋಡಿಕೊಂಡು ಅರ್ಜಿ ಹಾಕಬಹುದು. ಎಕ್ಸಾಮ್ ಅಪ್ಲಿಕೇಶನ್ ಹಾಕಿದ ನಂತರ ಆ ಅರ್ಜಿಗಳನ್ನ ಶಾರ್ಟ್ ಲಿಸ್ಟ್ ಮಾಡಿ ಎಕ್ಸಾಮ್ ಬರೆಯೋಕೆ ನಿಮ್ಮನ್ನ ಕರೀತಾರೆ. ಈ ಎಕ್ಸಾಮ್ನಲ್ಲಿ 100 ಅಂಕಗಳ ಆಬ್ಜೆಕ್ಟಿವ್ ಅಂದ್ರೆ MCQ test ಇರುತ್ತೆ. ಇದರಲ್ಲಿ ಜನರಲ್ ನಾಲೆಜ್ ಅಥವಾ ಜನರಲ್ ಅವೇರ್ನೆಸ್ಗೆ 25 ಅಂಕ, ಎಲೆಕ್ಟ್ರಿಕಲ್ಗೆ 20 ಅಂಕ, ಎಲೆಕ್ಟ್ರಾನಿಕ್ಸ್ 20 ಅಂಕ, ಕಮ್ಯುನಿಕೇಷನ್ ಅಂದರೆ ಇಂಗ್ಲೀಷ್ಗೆ 20 ಅಂಕ, ಹಾಗೆ ಮೆಕ್ಯಾನಿಕಲ್ಗೆ 20 ಅಂಕ ಇರುತ್ತೆ. ಒಂದು ಕರೆಕ್ಟ್ ಆನ್ಸರ್ಗೆ 1 ಅಂಕ, ಜೊತೆಗೆ 0.25 ಅಂಕಗಳ ನೆಗೆಟಿವ್ ಮಾರ್ಕ್ಸ್ ಕೂಡ ಇರುತ್ತೆ. ಕನ್ನಡ, ಇಂಗ್ಲಿಷ್ ಎರಡು ಭಾಷೆಯಲ್ಲಿ ಪ್ರಶ್ನೆಗಳಿರ್ತವೆ. 120 ನಿಮಿಷ ಅಂದರೆ 2 ಗಂಟೆ ಆನ್ಸರ್ ಮಾಡೋಕೆ ಅವಕಾಶ ಸಿಗುತ್ತೆ. ಜೊತೆಗೆ ಈ OMR ಶೀಟ್ನಲ್ಲಿ ಒಂದು ಕಡೆ ಕನ್ನಡದಲ್ಲೇ ಬರೆಯೋಕೆ ಜಾಗ ಕೊಟ್ಟಿರ್ತಾರೆ. ಅಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರೋ ಪ್ಯಾರಾಗ್ರಾಫನ್ನು ಯಥಾವತ್ತಾಗಿ ಬರಿಬೇಕಾಗತ್ತೆ. ಈ ಎಕ್ಸಾಮ್ ನಂತರ ಶಾರ್ಟ್ ಲಿಸ್ಟ್ ಆದವರನ್ನ Psychometric Test ಅಂತ ಕರೀತಾರೆ. ಸೈಕೋಮೆಟ್ರಿಕ್ ಅಂದರೆ ಸೈಕಲಾಜಿಕಲ್ ಅಥವಾ ಅವರ ಮನೋಸ್ಥಿತಿಯನ್ನು ತಿಳ್ಕೊಳ್ಳೋ ಪರೀಕ್ಷೆ. ಯಾಕಂದ್ರೆ ಜನರ ಜೀವ ನಿಮ್ಮ ಕೈಯಲ್ಲಿರುತ್ತೆ. 2014ರಲ್ಲಿ ಹೀಗೇನೆ ಮಲೇಷ್ಯಾ ಏರ್ಲೈನ್ಸ್ ಪೈಲಟ್ ಒಬ್ಬ ತನ್ನನ್ನು ತಾನು ತೆಗೆದುಕೊಳ್ಳಿಕ್ಕೆ ವಿಮಾನ ಸಮೇತ ಸಮುದ್ರಕ್ಕೆ ನುಗ್ಗಿಸಿದ್ದ ಅದನ್ನು. ಹೀಗಾಗಿ ಅಂತಹ ಟೆಂಡೆನ್ಸಿ ಏನಾದರೂ, ಆ ರೀತಿ ಏನಾದರೂ ಗುಣಲಕ್ಷಣಗಳಿದೆಯಾ ಅಂತ ತಿಳ್ಕೊಳ್ಳೋಕೆ anxiety, depression, sensitivity, impulsive behaviour, ಡ್ಯೂಟಿಫುಲ್ನೆಸ್ಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೇಳ್ತಾರೆ. ನಿಮಾನ್ಸ್ನ ತಜ್ಞರು 90 ನಿಮಿಷ ಟೆಸ್ಟ್ ಮಾಡ್ತಾರೆ. ಇದರ ನಂತರ ಮೆಡಿಕಲ್ ಫಿಟ್ನೆಸ್ ಟೆಸ್ಟ್ ಇರುತ್ತೆ. ಇದರಲ್ಲಿ chest X-ray, ECG, CBC, FBS, vision ಟೆಸ್ಟ್ಗಳನ್ನು ಕೂಡ ಮಾಡ್ತಾರೆ. Train Operator ಆದವರು A1 medical fitness ಪಡಿಬೇಕು. ಐಸೈಟ್ 6/6 ಇರಬೇಕಾಗತ್ತೆ. ಇದಾದಮೇಲೆ ಇಂಟರ್ವ್ಯೂ ಇರುತ್ತೆ. ಇದರಲ್ಲಿ ನಿಮ್ಮ communication skill, problem solving skill, aptitude ಇತ್ಯಾದಿಗಳನ್ನು ಟೆಸ್ಟ್ ಮಾಡ್ತಾರೆ. Training ಇಷ್ಟೆಲ್ಲ ಹಂತಗಳನ್ನು ದಾಟಿದ ಮೇಲೆ ನಿಮಗೆ 6 ತಿಂಗಳ ಕಾಲ Training ಇರುತ್ತೆ. ಮುಂಚೆ ದಿಲ್ಲಿ ಮೆಟ್ರೋ ರೈಲ್ ಅಕಾಡೆಮಿಯಲ್ಲಿ Training ಕೊಡಲಾಗ್ತಾ ಇತ್ತು. ಆದರೆ 2011ರಿಂದ ನಮ್ಮ ಬೆಂಗಳೂರಲ್ಲೇ ಬೈಯಪ್ಪನಹಳ್ಳಿ BMRCL training institute ಇದೆ, ಅಲ್ಲೇ Training ಕೊಡ್ತಾ ಇದ್ದಾರೆ. ಕೇರಳ, ಮಹಾರಾಷ್ಟ್ರ, ಕೋಲ್ಕತ್ತಾ ಮೆಟ್ರೋ ಸಿಬ್ಬಂದಿಗಳು ಕೂಡ ಇಲ್ಲಿ ಬಂದು Training ತಗೊಳ್ತಾರೆ. ಇಲ್ಲಿ ಮುಖ್ಯವಾಗಿ foundation, systematical training, simulation training, on job training ಎಲ್ಲ ಕೊಡ್ತಾರೆ. ಫೌಂಡೇಶನ್ ಅಂದರೆ ಇದರಲ್ಲಿ ಪ್ರಮುಖವಾಗಿ ಥಿಯರಿಟಿಕಲ್ Training ಇರುತ್ತೆ. ರೈಲು ಅಥವಾ ಮೆಟ್ರೋವನ್ನು ನಾವು ರೋಲಿಂಗ್ ಸ್ಟಾಕ್ ಅಂತ ಕರಿತೀವಿ. ಸೊ ಈ ರೋಲಿಂಗ್ ಸ್ಟಾಕ್ ಬಗೆಗಿನ ಸಂಪೂರ್ಣ ಮಾಹಿತಿಯನ್ನು ಥಿಯರಿಯಲ್ಲಿ ಕೊಡ್ತಾರೆ. ಮೆಟ್ರೋ ಟ್ರೈನಲ್ಲಿ ಯಾವ್ಯಾವ ಪಾರ್ಟ್ಸ್ ಇರುತ್ತೆ, ಅದು ಹೇಗೆ ವರ್ಕ್ ಆಗುತ್ತೆ, ಸಿಗ್ನಲಿಂಗ್ ವ್ಯವಸ್ಥೆ ಹೇಗೆ ನಡೆಯುತ್ತೆ, ಅದೆಲ್ಲವನ್ನು ಹೇಳ್ಕೊಡ್ತಾರೆ. ನಂತರ ಸಿಸ್ಟಮ್ Training ಇರುತ್ತೆ. ಇದರಲ್ಲಿ ಮೆಟ್ರೋದಲ್ಲಿ ಬಳಕೆಯಾಗೋ ಯಾವ್ಯಾವ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಒಂದೊಂದಾಗಿ ತಿಳಿಸ್ಕೊಡ್ತಾರೆ. ನಂತರ ಒಂದು ಸಣ್ಣ Written Test ಇರುತ್ತೆ. ಅದರ ನಂತರ ಸಿಮ್ಯುಲೇಷನ್ Training ಇರುತ್ತೆ. ನೀವು ಪೈಲಟ್ ಬಗ್ಗೆ ಹೇಳುವಾಗ Simulator ಬಗ್ಗೆ ಕೇಳಿರ್ತೀರಿ. ಇಲ್ಲೂ ಕೂಡ ಮೆಟ್ರೋ ರೈಲಿನ Simulator ಇರುತ್ತೆ. ಅಂದರೆ ಮೆಟ್ರೋ ಕ್ಯಾಬಿನ್ ಜೊತೆಗೆ ಅದರೊಳಗೆ ಇರೋ ಕಂಟ್ರೋಲ್ಸ್ ಎಲ್ಲ ಇರುತ್ತೆ. ಆದರೆ ನಿಜವಾದ ಮೆಟ್ರೋ ಇರಲ್ಲ. ಕೇವಲ ನೀವು ಹೇಗೆ ಓಡಿಸ್ತೀರಿ, ಹಾಗೆ ಕ್ಯಾಬಿನ್ ಹೇಗೆ ರಿಯಾಕ್ಟ್ ಮಾಡ್ತಾ ಇರುತ್ತೆ. 42 ಕಿಲೋಮೀಟರ್ನ ವರ್ಚುವಲ್ ಟ್ರ್ಯಾಕ್ನಲ್ಲಿ ಮೆಟ್ರೋ ಓಡಿಸಿ ನೀವು ತೋರಿಸ್ಬೇಕಾಗತ್ತೆ. ಅಲ್ಲಿ Training ಆಗುತ್ತೆ. ಇಲ್ಲಿ ಮೆಟ್ರೋ ರೈಲು ಓಡಿಸುವಾಗ ಎದುರಾಗಬಹುದಾದ ಎಲ್ಲ ಅಡೆತಡೆಗಳನ್ನು ಕೂಡ ಅಲ್ಲಿ ಸಿಮ್ಯುಲೇಷನ್ನಲ್ಲಿ ಅಥವಾ ಆ ಒಂದು ಗ್ರಾಫಿಕಲ್ ಎಕ್ಸ್ಪೀರಿಯನ್ಸ್ನಲ್ಲಿ ಕೊಡಲಾಗುತ್ತೆ, ವರ್ಚುವಲ್ ರಿಯಾಲಿಟಿ ರೀತಿಯಲ್ಲಿ. ಸಡನ್ನಾಗಿ ಯಾರಾದರೂ ಟ್ರ್ಯಾಕ್ನಲ್ಲಿ ಕಂಡು ಬಂದರೆ, ಓಡಾಡೋದು ಕಂಡು ಬಂದರೆ, ಜೋರಾಗಿ ಗಾಳಿ ಬೀಸಿದ್ರೆ, ಭೂಕಂಪ ಆದರೆ, ಬೆಂಕಿ ಬಿದ್ದರೆ ಟ್ರೈನನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ.
ಇದಾದ ನಂತರ ಆನ್ ಜಾಬ್ Training ಇರುತ್ತೆ. ಇಲ್ಲಿ ನಿಜವಾದ ಮೆಟ್ರೋ ಕೊಟ್ಟು ಜೊತೆಗೊಬ್ಬರು ಕುಳಿತುಕೊಂಡು ಮೆಟ್ರೋ ಟ್ರೈನಿಂಗನ್ನು ಕೊಡ್ತಾರೆ, ಓಡಿಸೋದು ಹೇಗೆ ಅಂತ. ರಿಯಲ್ Training ಶುರುವಾಗುತ್ತೆ. ಜೊತೆ ಜೊತೆಗೆ ಎಮರ್ಜೆನ್ಸಿ ಟೈಮ್ನಲ್ಲಿ ಯಾರಾದರೂ ಮೆಡಿಕಲ್ ಎಮರ್ಜೆನ್ಸಿಗೆ ಒಳಗಾದರೆ, ಬೆಂಕಿ ಅಪಘಾತಗಳಾದರೆ, ಅಥವಾ ಯಾರಾದರೂ ಉಗ್ರರು ದಾಳಿ ಮಾಡಿದ್ರೆ, Train ಎಲ್ಲಾದರೂ ಸ್ಟ್ರಕ್ ಆದರೆ, ಟನಲ್ನಲ್ಲಿ ಸ್ಟಕ್ ಆದರೆ ಹೇಗೆ ರೆಸ್ಕ್ಯೂ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತಾರೆ. ಈ ರೀತಿ ಟೆಸ್ಟ್ ಟ್ರ್ಯಾಕ್ ಮತ್ತು ಮೇನ್ ಲೈನ್ನಲ್ಲಿ ಸುಮಾರು 400 ಕಿಲೋಮೀಟರ್ನಷ್ಟು ಮೆಟ್ರೋ ಓಡಿಸೋ Training ಇರುತ್ತೆ. ಅದು ಕೂಡ ನೈಟ್ ಶಿಫ್ಟ್ನಲ್ಲಿ ಓಡಿಸ್ಬೇಕು, ಆಗ ಮಾತ್ರ ಮುಂದಿನ ಹಂತಕ್ಕೆ ಹೋಗೋಕೆ ಸಾಧ್ಯ. 6 ತಿಂಗಳ ಈ ರೀತಿ ಕಠಿಣ Training ಆದ ನಂತರ ಕಾಂಪಿಟೆನ್ಸಿ ಎಕ್ಸಾಮ್ ಇರುತ್ತೆ. ಈ ಎಕ್ಸಾಮ್ ನಂತರ ಇಂಟರ್ವ್ಯೂ ಇರುತ್ತೆ. ಇಲ್ಲಿ CMRS ಅಂದರೆ ಕೇಂದ್ರ ಮೆಟ್ರೋ ರೈಲು ಸುರಕ್ಷಾ ಪ್ರಾಧಿಕಾರದವರು ಬಂದು ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಪಾಸ್ ಆದ ನಂತರ ನಿಮಗೆ ಕಾಂಪಿಟೆನ್ಸಿ ಸರ್ಟಿಫಿಕೇಟ್ ಸಿಗುತ್ತೆ. ಈ ಸರ್ಟಿಫಿಕೇಟ್ ಇಟ್ಕೊಂಡು ನೀವು BMRCL ಅಷ್ಟೇ ಅಲ್ಲ, ಯಾವುದೇ ಮೆಟ್ರೋದಲ್ಲೂ ಕೂಡ ಆಪರೇಟರ್ ಆಗಿ ಕೆಲಸ ಮಾಡ್ಬೋದು. ಇಷ್ಟೆಲ್ಲ ಮುಗಿಸಿ ಜಾಬ್ಗೆ ಹೋದರೂ ಕೂಡ ಅವಾಗವಾಗ ನಿಮಗೆ ರಿವ್ಯೂ Training ಅಂತ ನಡೀತಾ ಇರುತ್ತೆ. ಮೆಟ್ರೋದಲ್ಲಿ ಹೊಸ ಹೊಸ ಸಿಸ್ಟಮ್ ಬಂದ ಹಾಗೆ ನಿಮ್ಮ ಕ್ಷಮತೆ ಹೇಗಿದೆ ಅಂತ ಚೆಕ್ ಮಾಡಿ ಇಂಪ್ರೂವ್ ಮಾಡೋಕೆ ಮತ್ತೆ ಮತ್ತೆ Train ಮಾಡ್ತಾ ಇರ್ತಾರೆ. ಮೆಟ್ರೋ ಚಾಲಕರ ಸ್ಯಾಲ್ರಿ ಎಷ್ಟು? ಆಯಿತು, ಇಷ್ಟೆಲ್ಲ ಆಗಿ ಮೆಟ್ರೋ ಚಾಲಕ ಆದಮೇಲೆ ಸ್ಯಾಲ್ರಿ ಎಷ್ಟು ಬರುತ್ತೆ ಅಂತ ಕೇಳಿದ್ರೆ ಇದ್ರ ಬಗ್ಗೆ ಸ್ಪಷ್ಟವಾದ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅವರು. ಆದರೆ ಲಭ್ಯವಾಗಿರೋ ಮಾಹಿತಿ ಪ್ರಕಾರ ಸುಮಾರು 80,000 ರೂಪಾಯಿ ಪ್ರತಿ ತಿಂಗಳಿಗೆ ಆ ರೇಂಜ್ನಲ್ಲಿ ಸ್ಯಾಲ್ರಿ ಇರುತ್ತೆ. ನೀವು ಲೀವ್ಸ್ ಉಳಿಸ್ಕೊಂಡು ಜೊತೆಗೆ ಎಷ್ಟು ಕಿಲೋಮೀಟರ್ ಮೆಟ್ರೋ ಓಡಿಸಿರ್ತೀರಿ, ಎಷ್ಟು ನೈಟ್ ಶಿಫ್ಟ್ಸ್ ಮಾಡಿರ್ತೀರಿ ಅನ್ನೋದರ ಮೇಲೆ ಇದು 85ರಿಂದ 90 ಸಾವಿರ ರೂಪಾಯಿವರೆಗೂ ಹೋಗಬಹುದು ಅಂತ ಹೇಳ್ತಾರೆ. ಆದರೆ ಸ್ನೇಹಿತರೆ, Train Operator ಅನ್ನೋದು ಸವಾಲಿನ ಕೆಲಸ. ಈ ಮೊದಲು ಹೇಳಿದ ಹಾಗೆ 2000 ಪ್ರಯಾಣಿಕರ ಜೀವ ಅವ್ರ ಕೈಲಿರುತ್ತೆ. ಹೀಗಾಗಿ ತುಂಬ ಅಲರ್ಟ್ ಆಗಿರಬೇಕಾಗತ್ತೆ. ಪ್ರಯಾಣಿಕರ ಸೇಫ್ಟಿ ಮೊದಲ ಆದ್ಯತೆ ಮಾಡ್ಕೋಬೇಕು. ಪ್ರತಿ ಸ್ಟೇಷನ್ನಲ್ಲಿ ಡೋರ್ಸ್ ಕ್ಲೋಸ್ ಮಾಡಬೇಕು, ಮಾನಿಟರ್ ಮಾಡ್ತಾ ಇರಬೇಕು. ಜೊತೆಗೆ ಮೆಟ್ರೋ ಟೈಮ್ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ಅಷ್ಟೇ ಇದ್ರೂ ಕೂಡ ರಾತ್ರಿನೂ ಟ್ರೈನಿಂಗ್ಗೆ, ಮೇಂಟೆನೆನ್ಸ್ಗೆ ರೈಲು ಓಡಿಸ್ತಾ ಇರಬೇಕಾಗತ್ತೆ. ಹೀಗಾಗಿ ಫಿಕ್ಸ್ಡ್ ಶಿಫ್ಟ್ ಎಲ್ಲ ಫಾಲೋ ಮಾಡ್ಕೊಂಡು ಕೂರ್ತೀನಿ ಅನ್ನೋಕ್ಕಾಗಲ್ಲ ಹೆಚ್ಚಿನ ಟೈಮ್ನಲ್ಲಿ. ಡ್ಯೂಟಿ ಟೈಮಿಂಗ್ಸ್ 8 ಗಂಟೆ ಆದರೂ ಕೂಡ 6ರಿಂದ 2, 7ರಿಂದ 3, 9ರಿಂದ 5 ಹೀಗೆ ಪ್ರತಿದಿನ ಶಿಫ್ಟ್ ಮೇಲೆ ಕೆಳಗೆ ಆಗ್ತಾ ಇರುತ್ತೆ. ಇದರಿಂದ ಊಟ, ನಿದ್ದೆಯ ಪ್ಯಾಟರ್ನ್ ಕೂಡ ತುಂಬ ವೇರಿ ಆಗಬಹುದು. ಜೊತೆಗೆ 3 ಗಂಟೆಗಳ ಕಾಲ ಮೆಟ್ರೋ ಕ್ಯಾಬಿನ್ನಲ್ಲಿ ಕೂತೇ ಇರಬೇಕಾಗತ್ತೆ. ಒಂದು ಟ್ರಿಪ್ ಆದಮೇಲೆ, ಅಂದರೆ ಮೆಟ್ರೋ ಯಾವ ಸ್ಟೇಷನಿಂದ ಹೊರಡ್ತೋ ಅಲ್ಲಿಗೆ ವಾಪಸ್ ಬಂದ ಮೇಲೆ 20 ನಿಮಿಷ ಬ್ರೇಕ್ ಇರುತ್ತೆ. ಹೀಗಾಗಿ ಒಂದಷ್ಟು ಚಾಲೆಂಜಿಂಗ್ ಸಿಚುವೇಶನ್ಸ್ ಕೂಡ ಬರುತ್ತೆ ಈ ರೀತಿ. ಇದಕ್ಕಾಗಿ ಮೆಟ್ರೋ ಆಡಳಿತ Train ಆಪರೇಟರ್ಗಳಿಗೆ ಯೋಗ, ಮೆಡಿಟೇಷನ್ ಸೇರಿದಂತೆ ಪರ್ಸನಲ್ ಕೌನ್ಸಿಲಿಂಗ್ ಕೂಡ ಕೊಡ್ತಾ ಇರುತ್ತೆ. ಆದರೆ ಸ್ನೇಹಿತರೆ, ಈ ರೀತಿಯ ಸವಾಲುಗಳು ಯಾವುದೇ ಕೆಲಸಕ್ಕೆ ಹೋದರೂ ಇದ್ದೇ ಇರುತ್ತೆ.
ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂರಕ್ಕೆ ಆಗಲ್ಲ. ಜೊತೆಗೆ ಹೋಗ್ತಾ ಹೋಗ್ತಾ ಮೆಟ್ರೋ ದೊಡ್ಡದಾಗ್ತಾ ಹೋಗ್ತಾ ಇದೆ. ಬೇರೆ ಬೇರೆ ನಗರಗಳಿಗೂ ಕೂಡ ಮೆಟ್ರೋ ಕನೆಕ್ಟಿವಿಟಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಬರೀ ಬೆಂಗಳೂರು ಮಾತ್ರ ಅಲ್ಲ, ಬೆಂಗಳೂರಿನ ಅಕ್ಕಪಕ್ಕದ ಸಿಟಿಗಳಿಗೂ ಮೆಟ್ರೋ ಬಿಡ್ತೀವಿ ಅನ್ನೋ ಪ್ಲಾನಿಂಗ್ ಈಗ ಬರ್ತಾ ಇದೆ. ಹೀಗಾಗಿ ತುಂಬ ಜನಕ್ಕೆ ಇಲ್ಲಿ ಅಪಾರ್ಚುನಿಟೀಸ್ ಕ್ರಿಯೇಟ್ ಆಗುತ್ತೆ. ಯಾಕಂದರೆ ಬೆಳಗ್ಗೆ ಶುರುವಾದರೆ ಲೇಟ್ ನೈಟ್ ತನಕ ಕೂಡ ಮೆಟ್ರೋಗಳು ಹೋಗ್ತಾನೆ ಇರ್ತವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಮೆಟ್ರೋ ಚಾಲಕ ಆಗೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡೋ ಪ್ರಯತ್ನ. ಈ ರೀತಿ ಮತ್ತೆ ಯಾವ ಜಾಬ್ ಬಗ್ಗೆ ನಿಮಗೆ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದೆ, ಅದ್ರ ಬಗ್ಗೆ ನಾವು ವರದಿ ಮಾಡಬೇಕು ಅಂತ ನಿಮಗನ್ಸುತ್ತೆ, ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.